ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಇವಾಗ ಟೈಮ್ 1:30. ಈ ಟೈಮಲ್ಲಿ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಕನಕಗಿರಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಕನಕಗಿರಿ ಬಸ್ ನಿಲ್ದಾಣ 1:30 ಟೈಮ್ ಇಟ್ಟಲ್ಲಿ ಯಾವ ಗಾಡಿ ಹೋಗುತ್ತಂತ ನೋಡೋಣ. ಈಗ ಒಂದು 5-6 ಗಾಡಿ ಇದಾವೆ ಬಸ್ ಸ್ಟ್ಯಾಂಡಲ್ಲಿ, ಇರೋಲ್ಲ ಜಾಸ್ತಿ ಇಲ್ಲ ಈ ಟೈಮಲ್ಲಿ. ಕನಕಗಿರಿ ಬಸ್ ನಿಲ್ದಾಣ ಕೊಪ್ಪಳ ಇವಾಗ ನೋಡಿ, ಯಲಬುರ್ಗಾ ಕನಕಗಿರಿ ಯಲಬುರ್ಗಾ ಗಾಡಿ ಇದು. ಯಲಬುರ್ಗಾ ಡಿಪೋಯಿಂದ ಆಪರೇಟ್ ಆಗುತ್ತೆ. ಯಲಬುರ್ಗಾ, ಬೇವೂರು, ಮಂಕಲ್ಕೋಟ, ಒಡಕಲ್ಲು, ಕನಕಗಿರಿ ಗಾಡಿ ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ. ಯಲಬುರ್ಗಾ ಕನಕಗಿರಿ ಯಲಬುರ್ಗಾ ಗಾಡಿ. ಅದಾಗಿ ಇಲ್ಲಿ ನಿಂತಿರೋ ಒಂದು ಸಿಟಿ ಗಾಡಿ ಇದೆ, ಜಸ್ಟ್ ಬಂದಿರೋ ಗಾಡಿ. ಸಿಟಿ ಗಾಡಿ ಬಂದ್ಬಿಟ್ಟು ಕನಕಗಿರಿ ಕಲ್ಕೇರಿ ಜೇರಾಳ ಅಂತೇಳಿ ನೋಡಿ, ಗಂಗಾವತಿ ಡಿಪೋ ಅದು ಫ್ರೆಂಡ್ಸ್. ಇದು ಕನಕಗಿರಿ ಕಲ್ಕೇರಿ ಜೇರಾಳ ಗಾಡಿ ಇದು, ಗ್ರಾಮಾಂತರ ಸಾರಿಗೆ ಇಲ್ಲಿರೋದು. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಕುಷ್ಟಗಿ ಗಂಗಾವತಿ ಗಾಡಿ ಒಂದು, ಕುಷ್ಟಗಿ ತಾವರಗೆರೆ ಕನಕಗಿರಿ ಗಂಗಾವತಿ ಗಾಡಿ. ಇಲ್ಲಿ ಮುಂದೆ ಬಂದಿರೋ ಗಾಡಿ, ಜಸ್ಟ್ ಇಲ್ಲಿ ಬಂದಿರೋ ಗಾಡಿ, ಇವು ಬಂದಿರೋದು. 1:30 ಟೈಮು. ಫಸ್ಟ್ ಟೈಮ್ ನನ್ನ ಲಾಗಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ಲಿ ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು ಕನಕಗಿರಿ ಬಸ್ ನಿಲ್ದಾಣ. ತುಂಬ ಜನ ಕೇಳಿದರು, ಇವತ್ತು ಮಾಡ್ತಾ ಇರೋ ಚಾನಲ್ ಇದು. ನೋಡಿ, ಕುಷ್ಟಗಿ ತಾವರಗೆರೆ ಕನಕಗಿರಿ ಗಂಗಾವತಿ, ಕುಷ್ಟಗಿ ಡಿಪೋಯಿಂದ ಆಪರೇಟ್ ಆಗ್ತಾನೆ ಫ್ರೆಂಡ್ಸ್ ಗಾಡಿ ಇದು. ಕುಷ್ಟಗಿ ತಾವರಗೆರೆ ಕನಕಗಿರಿ ಗಂಗಾವತಿ BS4 ಗಾಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ. ನೋಡಿ, ಬಸ್ ಸ್ಟ್ಯಾಂಡ್ ಒಳಗೇ ಇಂದಿರಾ ಕ್ಯಾಂಟೀನ್ ಎಲ್ಲ ಇದೆ, ಚೆನ್ನಾಗಿದೆ ಬಸ್ ಸ್ಟ್ಯಾಂಡು. ಚಿಕ್ಕದು ಬಸ್ ಸ್ಟ್ಯಾಂಡ್ ಆದರೂ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ನೋಡಿ, ಮುಂದೆ ಎಲ್ಲ ಆ ಕಡೆ ಇಂದಿರಾ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಮುಂದೆನೇ ಗಾಡಿಗಳು, ಆಮೇಲೆ ಗಿಡಗಳೆಲ್ಲ ಇದೆ ಗಾಡಿ ನಿಲ್ಸೋಕ್ಕೆ, ಅದು ಒಂದೆಲ್ಲ ಮಾಡಿದ್ದಾರೆ. ಒಳಗಡೆ ತುಂಬ ಜನ ಊಟನೂ ಮಾಡ್ತಾಯಿದ್ದಾರೆ ಇಂದಿರಾ ಕ್ಯಾಂಟೀನಲ್ಲಿ. ಜಾಸ್ತಿ ಇಲ್ಲಿ ಲಾಂಗ್ ರೂಟ್ ಗಾಡಿ ಅಂದರೆ ಬಳ್ಳಾರಿ ಡಿವಿಷನ್ ಗಾಡಿಗಳು ಬರ್ತವೆ, ಅವು ಬಿಟ್ಟರೆ ಗಂಗಾವತಿವು ಬರ್ತವೆ. ಗಂಗಾವತಿ ವಿಜಯಪುರ ಗಾಡಿ, ಅವು ಮೀರಜ್ ಗಾಡಿ, ಅವೆಲ್ಲ ಗಾಡಿ ಬರ್ತವೆ ಇಲ್ಲಿ. ಅದು ಬಿಟ್ಟರೆ ಇಲ್ಲಿ ಲೋಕಲ್ ಗಾಡಿ ಜಾಸ್ತಿ. ನೋಡಿ, ಇದು ಗ್ರಾಮ ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋದು ಗಂಗಾವತಿ ಡಿಪೋ ಗಾಡಿ, BS3 ಗಾಡಿ ಇದು. ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರಬೇಕು. ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ. ಇಲ್ಲೊಂದು ಮುಂದೊಂದಿದೆ, ಇದನ್ನು ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋದು. ಇದು ಗಂಗಾವತಿ ಡಿಪೋ ಗಾಡಿನೇ, ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ. ನೋಡಿ, ಇಲ್ಲಿರೋ ಮುಂದೆ ಗಾಡಿ. ಜಾಸ್ತಿ ಗಾಡಿಗಳಿಲ್ಲ, ಇರೋದೇ 3-4 ಗಾಡಿ ಇದೆ ಟೋಟಲಾಗಿ. ಗಂಗಾವತಿಯಿಂದನೂ ಬರ್ತವೆ, ಕೊಪ್ಪಳದಿಂದನೂ ಬರ್ತವೆ, ಯಲಬುರ್ಗದಿಂದನೂ ಬರ್ತವೆ, ಕುಷ್ಟಗಿಯಿಂದನೂ ಬರ್ತವೆ, ಬಳ್ಳಾರಿಯಿಂದ ಬರ್ತವೆ. ಇಲ್ಲಿ ಈ ರೂಟ್ ಅಂದರೆ ವೆಯ್ಟ್ ಮಾಡಬೇಕು. ಜಾಸ್ತಿ ಗಾಡಿಗಳು ಬಸ್ ಸ್ಟ್ಯಾಂಡ್ ಇಲ್ಲ, ಆಗೊಂದು ಈಗೊಂದು ಗಾಡಿ ಬರ್ತಿರ್ತವೆ, ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದರೆ ತುಂಬ ಗಾಡಿ ಬರುತ್ತೆ. ನೋಡಿ, ಇದು ಕನಕಗಿರಿ ಬಸ್ ನಿಲ್ದಾಣ ನೀವು ಮುಂದೆ ತೋರಿಸ್ತಾ ಇರೋದು.
ಕಾರಟಗಿ, ನವಲಿ, ಸೋಮನಾಳ್, ನಾಗರ್ಕಲ್. ನೋಡಿ, ಇಲ್ಲಿರೋ ಗಾಡಿನೇ ಇದೊಂದು BS3 ಗಾಡಿನೇ. ಗಂಗಾವತಿ ಡಿಪೋನೇ, ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ. ಈ ಥರ ಬೋರ್ಡಲ್ಲಿ ನಿಲ್ಸಿರೋದು. ಮೋಸ್ಟ್ಲಿ ಡ್ರೈವರ್ ಕಂಡಕ್ಟರ್ ಎಲ್ಲ ಊಟಕ್ಕೆ ಹೋಗಿರ್ತಾರೆ. ಊಟಕ್ಕೆ ಹೋಗಿ ಬಂದಿಂದ ಇಲ್ಲಿಂದ ಒಂದು ಯಾವುದೋ ವಿಲೇಜ್ಗೆ ಬೋರ್ಡ್ ಹಾಕೊಂಡು ಹೋಗ್ತಾ ಇರ್ತಾರೆ. ಬೆಂಗಳೂರು, ಗಂಗಾವತಿ, ಬಳ್ಳಾರಿ, ಶಿವಮೊಗ್ಗ, ಧರ್ಮಸ್ಥಳ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ದಾವಣಗೆರೆ ಲಾಂಗ್ ರೂಟ್ ಗಾಡಿ ಅಂದರೆ ಈ ರೂಟಲ್ಲಿ ವಿಜಯಪುರ, ಕುಷ್ಟಗಿ, ಬಾಗಲಕೋಟ್, ಚಿಲ್ಕರಂಜಿ, ಬದಾಮಿ, ಮೀರಜ್, ಮುಗಳಖೋಡ್, ಇಳಕಲ್, ಹುನಗುಂದ, ರಬಕವಿ, ಗಜೇಂದ್ರಗಡ ಈ ಗಾಡಿಗಳೆಲ್ಲ ಇಲ್ಲಿ ಬರುತ್ತವೆ. ಫ್ರೆಂಡ್ಸ್ ನೋಡಿ, ಮತ್ತೆ ಮತ್ತೊಂದು ಮುಂದೆ ಗಾಡಿ ಬಂದಿದೆ. ಗಂಗಾವತಿ ತಾವರಗೇರಿ ಗಂಗಾವತಿ ಗಾಡಿ ನೋಡಿ. ಗಂಗಾವತಿ ತಾವರಗೇರಿ ವಯಾ ಕನಕಗಿರಿ, ಕೊಪ್ಪಳ ವಿಭಾಗ ಗಂಗಾವತಿ ಡಿಪೋ ನೋಡಿ. BS3 ಗಾಡಿ, ಐಚರ್ ಗಾಡಿ ಇದು. ಗಂಗಾವತಿ ಕನಕಗಿರಿ ತಾವರಗೇರಿ ಗಾಡಿ ಇಲ್ಲಿ ಮುಂದೆ ಇರೋ ಗಾಡಿ BS3 ಗಾಡಿ, ಐಚರ್ ಗಾಡಿ. ಅದೇ ನೆಕ್ಸ್ಟ್ ಇಲ್ಲೊಂದು ಮತ್ತೊಂದು ಗಾಡಿ ಬಂದಿದೆ. ಗಜೇಂದ್ರಗಡ ಡಿಪೋ ಗಾಡಿ ಬಂದಿದೆ. ಗಜೇಂದ್ರಗಡ ಗಂಗಾವತಿ ಗಾಡಿ ಇದು. ಇವಾಗ ಗಂಗಾವತಿ ಹೋಗಿ ರಿಟರ್ನ್ ಹೋಗ್ತಾ ಇದೆ. ಗಂಗಾವತಿ ಗಜೇಂದ್ರಗಡ BS4 ಗಾಡಿ ಇದು. ಗದಗ ವಿಭಾಗ ಗಜೇಂದ್ರಗಡ ಡಿಪೋ ನೋಡಿ. ಗಂಗಾವತಿ ಕನಕಗಿರಿ ತಾವರಗೇರಿ ಕುಷ್ಟಗಿ ಗಜೇಂದ್ರಗಡ ಇಲ್ಲಿರೋ ಗಾಡಿ ಗಂಗಾವತಿ ಗಜೇಂದ್ರಗಡ ನೋಡಿ. BS4 ಗಾಡಿ, KMS body builder ಗಾಡಿ. ಬೋರ್ಡ್ ಕಾಣಿಸ್ತದೆ ಅನ್ಕೊಂತ ನಿಮಗೆ, ಸ್ವಲ್ಪ ಬೋರ್ಡ್ ಇದಾಗಿದೆ ಅದು. ಗಂಗಾವತಿ ಕಾರಟಗಿ ತಾವರಗೇರಿ ಕುಷ್ಟಗಿ ಗಜೇಂದ್ರಗಡ BS4 ಗಾಡಿ ನೋಡಿ. ಈ ಕಡೆ ಮುಂದೆ ಮೂರು ಗಾಡಿ ನಿಂತಿರೋದು, ಮೂರು ಗ್ರಾಮಾಂತರ ಸಾರಿಗೆ, ಒಂದು ಎಕ್ಸ್ಪ್ರೆಸ್ ಗಾಡಿ ನಿಂತಿರೋದು. ಗಂಗಾವತಿ ಗಜೇಂದ್ರಗಡ ಮೂವ್ ಆಗ್ತದೆ ಗಾಡಿ. ಅದರಿಂದನೇ ಬಂದುಬಿಟ್ಟು ಇದು ಗಂಗಾವತಿ ತಾವರಗೇರಿ ಗಾಡಿ ಇದು ಮೂವ್ ಆಗ್ತಾಯಿದೆ. ನೆಕ್ಸ್ಟ್ ಇನ್ನೊಂದು ಗಾಡಿ ಬಂದಿದೆ ಇವಾಗ. ಕೊಪ್ಪಳ ಡಿಪೋದ ಒಂದು ಗಾಡಿ ಬಂದಿದೆ. ಹಿಂದೆ ಬೋರ್ಡ್ ಬಂದ್ಬಿಟ್ಟು ಕೊಪ್ಪಳ ದಾವಣಗೆರೆ ಬೋರ್ಡ್ ಇದೆ. ಬಟ್ ಮುಂದೆ ಯಾವುದಿದೆ ಅಂತ ನೋಡೋಣ. ನೋಡಿ, ಕೊಪ್ಪಳ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಹಿಂದೆ ಬೋರ್ಡು. ಕೊಪ್ಪಳ ವಿಭಾಗ, ಕೊಪ್ಪಳ ಡಿಪೋ. ಬಟ್ ಮುಂದೆ ಮಾತ್ರ ಕೊಪ್ಪಳ ಕನಕಗಿರಿ ಅಂತ ಬೋರ್ಡ್ ಇದೆ, ನೋಡೋಣ. ಇಲ್ಲಿ ಮತ್ತೊಂದು ಗಾಡಿ ಬರ್ತಾ ಇದೆ, ಅದು ಗಂಗಾವತಿ ಡಿಪೋನೇ ಗಾಡಿ. ಮೋಸ್ಟ್ಲಿ ಗಂಗಾವತಿ ಕನಕಗಿರಿ ಗಾಡಿ ಇರಬೇಕದು. ಪಾಯಿಂಟ್ ಹಾಕ್ತಾನೆ, ನೋಡೋಣ ಯಾವುದೊಂದು ಗಾಡಿ. ಗ್ರಾಮಾಂತರ ಸಾರಿಗೆನೆ, ಕನಕಗಿರಿ ಗೋಡಿನಾಳ್ ಕನಕಗಿರಿ ನೋಡಿ. ಗ್ರಾಮಾಂತರ ಸಾರಿಗೆ ಕನಕಗಿರಿ ಗೋಡಿನಾಳ್ ಕನಕಗಿರಿ ವಯಾ ಸಿರವಾರ ಮುಂದೆ ಇರೋದು. ನೋಡಿ ಇಲ್ಲಿ ಇದು ಕೊಪ್ಪಳ ಕನಕಗಿರಿ ಕೊಪ್ಪಳ ಗ್ರಾಮಾಂತರ ಸಾರಿಗೆ ನೋಡಿ ಮುಂದೆ ಇರೋದು. ಕೆಳಗಡೆ ಬೋರ್ಡ್ ಬಿಟ್ಟು ಕೊಪ್ಪಳ ಗಂಗಾವತಿ ಇದೆ, ಮೇಲೆ ಬಂದ್ಬಿಟ್ಟು ಕೊಪ್ಪಳ ಗಂಗಾವತಿ, ಕೊಪ್ಪಳ ಕನಕಗಿರಿ ಕೊಪ್ಪಳ, ಕೊಪ್ಪಳ ಇವಾಗ ಕೊಪ್ಪಳ ಡಿಪೋ ನೋಡಿ ಇದು. ಇಲ್ಲಿ ಮುಂದೆ ಎರಡು ಗಾಡಿ ಕಾಣಿಸ್ತಾ ಇರೋದು, ಎರಡು ಗ್ರಾಮಾಂತರ ಸಾರಿಗೆ ಈ ಕಡೆ ಇರೋದು. ಮುಂದೆ ಸಿಟಿ ಗಾಡಿ, ಇಲ್ಲಿರೋ ಗಾಡಿ ಗ್ರಾಮಾಂತರ ಸಾರಿಗೆ ಈಗ ಬಂದಿದೆ, ಜಸ್ಟ್ ಬಂದಿದ್ದಿಲ್ಲ ಗಾಡಿ. ಕನಕಗಿರಿ ಗೋಡಿನಾಳ್ ಕನಕಗಿರಿ ವಯ ಸಿರವಾರ ನೋಡಿ ಇಲ್ಲಿ ಕಾಣಿಸುತ್ತೆ ಬೋರ್ಡ್ ನಿಮಗೆ ಮುಂದೆ ಇರೋದು. ಈ ಕಡೆದು ವಿದೌಟ್ ಬೋರ್ಡಲ್ಲಿತ್ತು, ಇವಾಗ ಬೋರ್ಡ್ ಹಾಕಿದ್ದಾರೆ. ಕನಕಗಿರಿ ಕಾರಟಗಿ ಕನಕಗಿರಿ ಗಾಡಿ ವಯ ನವಲಿ ಜಸ್ಟ್ ಬಂದಿರೋ ಗಾಡಿ. ಕನಕಗಿರಿ ನವಲಿ ಕಾರಟಗಿ ಗಂಗಾವತಿ ಡಿಪೋ, ಕನಕಗಿರಿ ಕಾರಟಗಿ ಗಂಗಾವತಿ. ಮತ್ತು ಇಲ್ಲಿ ಮುಂದೆ ಬರ್ತಾರೆ ಗಾಡಿ, ಮೋಸ್ಟ್ಲಿ ಇದು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಆಲ್ಮೋಸ್ಟ್ ಇಲ್ಲಿ ಬರೋದು ಜಾಸ್ತಿ ಅವೆ, ಎಕ್ಸ್ಪ್ರೆಸ್ ಗಾಡಿಗಳು ಬರ್ತವೆ, ತುಂಬ ರೇರ್ ಗಾಡಿಗಳು. ಈಗ ಒಂದು ಜಸ್ಟ್ ಒಂದು ಗಿಡಗಡ ಗಾಡಿ ಬಂದೋಯ್ತು, ಅದು ಬಿಟ್ಟರೆ ಕೊಪ್ಪಳ ಗಾಡಿ ಒಂದಿದೆ. ಮೋಸ್ಟ್ಲಿ ಇದು ಪಾಯಿಂಟ್ ಹಾಕ್ತಿದ್ದಾರೆ, BS3 ಗಾಡಿನೇ. ತುಂಬ ಕಮ್ಮಿ ಗಾಡಿಗಳು ಇಲ್ಲಿ ಆಪ್ರೇಟ್ ಆಗೋದು. ತಾಲೂಕು ಫ್ರೆಂಡ್ಸ್, ಇದು ರೀಸೆಂಟ್ಲಿ ಆಗಿರೋ ಒಂದು ತಾಲೂಕು ಕನಕಗಿರಿ, ಕೊಪ್ಪಳ ಡಿಸ್ಟಿಕಲ್ಲಿ. ಮೊದಲು 4 ತಾಲೂಕುಗಳಿದ್ವು, ಮತ್ತು 2 ಎಕ್ಸ್ಟ್ರಾ ಆಗಿದೆ. ಕನಕಗಿರಿ ಕಾರಟಗಿ 6 ತಾಲೂಕು ಟೋಟಲ್ ಕೊಪ್ಪಳ ಡಿಸ್ಟಿಕಲ್ಲಿ. ಫ್ರೆಂಡ್ಸ್, ಇದನ್ನು ಕೊಪ್ಪಳ ಕನಕಗಿರಿನೇ ವಯಾ ಮುಸ್ಲಾಪುರ್. ಎರಡು ಗಾಡಿ ನೋಡಿ, ಕೊಪ್ಪಳ ಕನಕಗಿರಿ, ಕೊಪ್ಪಳ ಕನಕಗಿರಿ. ಒಂದು BS4 ಗಾಡಿ ಬಂದಿದೆ, ಒಂದು BS3 ಗಾಡಿ ಜಸ್ಟ್ ಬಂದಿರೋದು. ಸೊ ಮುಸ್ಲಾಪುರ್, ಕೊಪ್ಪಳ ಕನಕಗಿರಿ ಮುಸ್ಲಾಪುರ್ ಗಾಡಿ. ಆಮೇಲೆ ಇಲ್ಲಿ ಲಾಂಗ್ ರೂಟ್ ಗಾಡಿಗಳು ಯಾವ್ಯಾವ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಮೇಲೆ ಬೋರ್ಡ್ ಇರೋದು ಅಂಕಣ 1ರಿಂದ 3 ಗಾಡಿಗಳೆಲ್ಲ. ಇಲ್ಲಿ ಎಲ್ಲಿ ವೇಳಾಪಟ್ಟಿ ಏನಿಲ್ಲ, ಬಟ್ ಅಲ್ಲಿ ನಿಮ್ಗೆ ಕಾಣಿಸ್ತದೆ. ಜೂಮ್ ಮಾಡ್ತೀನಿ ಸ್ವಲ್ಪ, ಯಾಕಂದ್ರೆ ಅದು ಫುಲ್ಲು ಡಾರ್ಕ್ ಆಗಿದೆ ಕಲರಲ್ಲಿ. ನೋಡಿ, ವಿಜಯಪುರ, ಬಾಗಲಕೋಟೆ, ಹಿಚ್ಚಲ್ ಕರಂಜಿ, ತಾವರಗೇರ, ಕುಷ್ಟಗಿ, ಮೀರಜ್, ಮುಗಳಖೋಡ್, ರಬಕವಿ, ಬದಾಮಿ, ಗಜೇಂದ್ರಗಡ, ಇಳಕಲ್, ಹುನಗುಂದ. ಅಂಕಣ 2 ಬಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲಿದೆ. ಅಂಕಣ 2 ಬಂದ್ಬಿಟ್ಟು ಕಲಬುರಗಿ, ದೇವದುರ್ಗ, ಮಾಣಗಿರಿ, ಲಿಂಗಸೂರು, ಬಸವ ಕಲ್ಯಾಣ, ಹುಮ್ನಾಬಾದ್, ಬೀದರ್, ಮುದ್ಗಲ್, ಸುರ್ಪುರ್. ಅಂಕಣ 3 ಅಂತ ಎಲ್ಲ ಗ್ರಾಮಾಂತರ ಸಾರಿಗೆ, ಯಲಬುರ್ಗಾ, ಗಾಣದಾಳು, ಕೊಟ್ರಕಲ್ಲು, ಚಲಿ, ಸೋಮಸಾಗರ ಇವೆಲ್ಲ ಅಂಕಣ 3ಯಿಂದ ಹೋಗೋದು. ಅಂಕಣ 4 ಬಂದ್ಬಿಟ್ಟು ಕೊಪ್ಪಳ, ಇರ್ಕಲ್ಗಡ, ಹೊಸೂರು ಕ್ರಾಸ್, ಸೋಮವಾರ. ಒಮ್ಮೆ ಈ ಕಡೆ ಮತ್ತೆ ಬಿಟ್ಟರೆ ಅಂಕಣ 6ಇಂದ ಎಕ್ಸ್ಪ್ರೆಸ್ ಗಾಡಿ ಇದೆ ಮುಂದೆ, ಆ ಕಡೆ ಅಲ್ಲಿ ಹೋಗ್ಬೇಕು. ಇಲ್ಲೆಲ್ಲ ಗ್ರಾಮಾಂತರ ಸಾರಿಗೆನೇ ಈಗ ಅಂಕಣ 3, 4, 5ರಿಂದ.
ಮತ್ತೆ ಜಸ್ಟ್ ಈಗ ಬಂದಿರೋದು ದಾವಣಗೆರೆ ಹೊಸಪೇಟೆ ಕಲಬುರಗಿ ಗಾಡಿ ಬಂದಿರೋದು. ದಾವಣಗೆರೆ ಹೊಸಪೇಟೆ ಕಲಬುರಗಿ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಕನಕಗಿರಿ, ತಾವರಗೆರೆ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ದಾವಣಗೆರೆ ಕಲಬುರಗಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು. KSRTC ಗಾಡಿ ಬಂದಿರೋದು ನೋಡಿ. ಇಲ್ಲಿ ಬೋರ್ಡ್ ಕಾಣಿಸ್ತದೆ, ದಾವಣಗೆರೆ ಫಸ್ಟ್ ಡಿಪೋ ಇದು. ದಾವಣಗೆರೆ ಕಲಬುರಗಿ ಗಾಡಿ ನೋಡಿ. ಇವಾಗ bus stand full, platform full ಆಯಿತು. ಆಮೇಲೆ ಮುಂದೆ ಒಂದು ವಿಜಯಪುರ ಕಂಪ್ಲಿ ಗಾಡಿ ಬಂದಿದೆ. ಅದು ವಿಜಯಪುರ ಫಸ್ಟ್ ಡಿಪೋ ಅಥವಾ ಸೆಕೆಂಡ್ ಡಿಪೋ ಇರ್ಬೇಕು ಗಾಡಿ. ಮುಂದೆ ಹೋಗಿ ನೋಡೋಣ. ವಿಜಯಪುರ ಕಂಪ್ಲಿ ಗಾಡಿ ಫ್ರೆಂಡ್ಸ್ ನೋಡಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು. ವಿಜಯಪುರ ಗಂಗಾವತಿ ಕಂಪ್ಲಿ ವಯಾ ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೆರೆ, ಕನಕಗಿರಿ, ಗಂಗಾವತಿ, ಕಂಪ್ಲಿ ಗಾಡಿ ನೋಡಿ. ವಿಜಯಪುರ ಕಂಪ್ಲಿ, ವಿಜಯಪುರ ಎರಡನೇ ಡಿಪೋ ನೋಡಿ ಇದು. ಮುಂದೆ ಕಾಣಿಸ್ತಾರೆ ನಿಮಗೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವಿಡಿಯೋ ಸಿಗುತ್ತಾ ವಿಡಿಯೋ ಮುಗಿಸ್ತೀನಿ. Thank you so much.